ಅಂದರೆ ಮೈಕ್ರೋ ಕಮ್ಯುನಿಟಿ ಅವರು ಮುಖ್ಯವಾಹಿನಿಗೆ ಬರಬೇಕು. ಇವತ್ತು ನಾಡದೇವತೆ ಅಣ್ಣಮ್ಮನ ಒಂದು ಕರಗ ಹೊರ್ತಿರೋರು ಈ ಈ ಈ ಸಮಾಜದವರು. ಇಂಥ ಸಮಾಜ ಎಲ್ಲ ಒಂದು ಕಡೆಗೆ ಹಿನ್ನಡೆಗೆ ಕಾರಣ ಏನಂದರೆ ನಾವು ಸಂಘಟಿತರಾಗಿಲ್ಲ, ಅದೇ ಕಾರಣ. ಏನಂದರೆ ಇವತ್ತು ನೋಡ್ರಿ, ಶಿರಾ ತಾಲೂಕಲ್ಲಿ ತುಂಬ 14-15 ಹಳ್ಳಿನಲ್ಲಿ ಜನ ಇದ್ದಾರೆ. ಅದರಲ್ಲಿ ಇದ್ದವರು ಯಲಿಯೂರಿನವರೇ ಜಾಸ್ತಿ ಪ್ರಮುಖವಾಗಿದ್ದರು ಬಿಟ್ಟರೆ ಬೇರೆಯವ್ರು ಯಾರೂ ಕಾಣಲಿಲ್ಲ. ನಾನು TV ಮಾಧ್ಯಮಗಳಲ್ಲಿ ನೋಡಿದೆ. ಯಾಕೆ ಹಿಂಗೆ ಆಗ್ತಾ ಇದೆ ಅಂದರೆ ಇವ್ರು ಮುಖ್ಯವಾಹಿನಿಗೆ ಅವರು ಬರಬೇಕು. ಈ ಸರ್ಕಾರಗಳು ಈ ತಿಗಳ ಸಮಾಜದ ಒಂದು ಅಭಿವೃದ್ಧಿ ನಿಗಮ ಮಾಡ್ತು, ಅದಿನ್ನೂ ಕುಂಠಿತ ಆಗ್ತಿದೆ. ಅದಾಗಬೇಕು. ಜಯಂತಿ ರೂಪದಲ್ಲಿ ಆಚರಣೆಯಾಗಿ ಈ ಸಮಾಜದ ಒಂದು ಆಗುಹೋಗುಗಳನ್ನು ನೋಡಿ ಇವ್ರನ್ನ ಮುಖ್ಯವಾಹಿನಿಗೆ ತರಬೇಕು. ಹಾಗೆ ಶಿರಾ ತಾಲೂಕಲ್ಲಿ ಒಂದು ಅರ್ಧ ಎಕರೆ 20 ಗುಂಟೆ ಜಮೀನು ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಆ ಜಮೀನಲ್ಲಿ ಒಂದು ಸಮುದಾಯ ಭವನ ಆಗಬೇಕು. ಹಾಗೆಯೇ ಒಂದು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಒಂದು ಹಾಸ್ಟೆಲ್ ಸೌಲಭ್ಯ ಆಗಬೇಕು. ಇದೆಲ್ಲನ ಸ್ವಲ್ಪ ಸಮಾಜದ ಮುಖಂಡರು ಸ್ವಲ್ಪ ಮುಂದೆ ಬಂದರೆ ಇದು ನಮ್ಮ ಬೇಕಾದ ನಮ್ಮ ಡೆಲ್ಲಿ ವಿಶೇಷ ಪ್ರತಿನಿಧಿಗಳಾದಂಥ ಶ್ರೀಯುತ DV Jayachandra ಸಾಹೇಬ್ರವರ ಗಮನಕ್ಕೆ ತಂದು ಇದೆಲ್ಲ ನಾನು ಮಾಡೋಕ್ಕೊಂದು ಪ್ರಯತ್ನ ಮಾಡಿಕೊಡ್ತೀನಿ. ಅವ್ರ ಮುಖಂಡರು ಮುಂದೆ ಬಂದು ಅವ್ರ ಸಂಘದವ್ರ ಮುಂದೆ ಬಂದರೆ ಇದೆಲ್ಲ ಆಗುತ್ತೆ. ಯಾವತ್ತೋ ಮುಂದೆ ಬರಬೇಕಾಗಿದ್ದ ಸಮಾಜ ಇವತ್ತು ಹಿಂದುಳಿದಿದೆ. ಎಲ್ಲ ಚೆನ್ನಾಗಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ಇನ್ನೂ ಮಕ್ಕಳಿಗೆ ಇನ್ನೂ ಎಜುಕೇಷನ್ ಕೊಟ್ಟು ಒಳ್ಳೊಳ್ಳೆ ಆಫೀಸರ್ಗಳು ಇನ್ನೊಂದು ಮತ್ತೊಂದು ಮುಖ್ಯವಾಹಿನಿಗೆ ಬರಬೇಕಾಗುತ್ತೆ. ಹಾಗೆ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಟ್ರಸ್ಟು ಅಂತ ರಿಜಿಸ್ಟರ್ ಮಾಡಿಕೊಂಡು ಅದ್ರ ಮುಂದೆ ಗೌರ್ಮೆಂಟ್ ಸೌಲಭ್ಯಗಳು ಸಿಗುತ್ತೆ. ಆಮೇಲೆ ಈ ಸಮಾಜಕ್ಕೆ ಒಂದು ರಾಜಕೀಯವಾಗಿ ಒಂದು ಹುಡುಗರಿಗೆ ಮೀಸಲಾತಿಗೋಸ್ಕರ ಇವನೊಂದು ಯಾವುದಾದ್ರೂ ಒಂದು ಇದರಡಿಯಲ್ಲಿ ಮೀಸಲಾತಿನೂ ಇವ್ರಿಗೆ ಕೊಡಬೇಕಾಗುತ್ತೆ ನೋಡಿದ್ರೆ. ಏಕೆಂದರೆ ಇವರು ಮೈಕ್ರೋ ಕಮ್ಯುನಿಟಿ ಇದ್ದಾರೆ, ಹಂಗಾಗಿ ಇವ್ರಿಗೂ ಒಂದು ಮೀಸಲಾತಿಯ ಅವಶ್ಯಕತೆ ಇದೆ. ಈ ಟ್ರಸ್ಟ್ ಮಾಡಿಕೊಂಡ್ರೆ ಗೌರ್ಮೆಂಟಿಂದ ಸೌಲಭ್ಯ ಬರುತ್ತೆ. ನಮ್ಮದು ಯಾವುದೋ ದೇವಸ್ಥಾನದ ಒಂದು ಮೂಲೆಯಲ್ಲಿ ದೇವಸ್ಥಾನ ಇತ್ತು ನಮ್ಮದು, ಕಳ್ಳೆ ಮೂಳೆ ಎಲ್ಲ ಬೆಳೆದಿತ್ತು. ಅಂಥ ದೇವಸ್ಥಾನಕ್ಕೆ ಇವತ್ತು 1.5 ಕೋಟಿಯ ಒಂದು ಅನುದಾನವನ್ನು ನಮ್ಮ ಜನಪ್ರಿಯ ಶಾಸಕರು ನಮ್ಗೆ ಹಾಕ್ಕೊಟ್ಟಿದ್ದಾರೆ. ಟ್ರಸ್ಟ್ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಐತೆ. ಪ್ರವಾಸೋದ್ಯಮ ಇಲಾಖೆಯಿಂದ ಬರುತ್ತೆ, ಹಾಗೆ ನಮ್ಮ ಮುಜರಾಯಿ ಇಲಾಖೆಯಿಂದ ಬರುತ್ತೆ. ಇದನ್ನೆಲ್ಲ ಬಳಸ್ಕೊಂಡು ಇದನ್ನು ಇದು ಮಾಡ್ಕೋಬಹುದು. ಇದಕ್ಕೆ ನನ್ನ ಕೈಲಾದ ಸಹಾಯನ ನಾನು ಈ ಟ್ರಸ್ಟಿನ ದೇವಸ್ಥಾನಕ್ಕೂ ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತ ಈ ಸಂದರ್ಭ ದೊಡ್ಡವ್ರ ಮುಂದೆ ನಾನು ಭರವಸೆ ಕೊಡ್ತೀನಿ. ಇದು ಯಾವುದೇ ಕೆಲಸ ಕಾರ್ಯಗಳಿರಲಿ, ಅಭಿವೃದ್ಧಿ ಕೆಲಸಗಳಿರಲಿ, ಇಂಥ ವಿಚಾರಗಳಲ್ಲಿ ಏನಾದರೂ ನನ್ನ ಗಮನಕ್ಕೆ ತಂದರೆ ನನ್ನ ಕೈಲಾದಷ್ಟು, ನನಗೆ ಎಷ್ಟಾಗುತ್ತೋ ಅಷ್ಟು ಹಿಂಗೆ ನಾನು ಇದನ್ನೇ ಮಾಡ್ತೀನಿ, ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳೋದು ನನ್ನ ಕೈಲಾದಷ್ಟು ನಾನು ನಮ್ಮ ಶಾಸಕರ ಗಮನಕ್ಕೆ ತಂದು ನಾನು ಸಹಾಯ ಮಾಡ್ತೀನಿ ಅಂತ. ಅಣ್ಣ ತಮ್ಮಂದಿರಿಗೆ ಹಾಗೂ ಅಕ್ಕ ತಂಗಿಯರಿಗೆ, ತಂದೆ ತಾಯಂದಿರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಂದು ಶ್ರೀ ಅಗ್ನಿಬನ್ನಿರಾಯ ಸ್ವಾಮಿಯ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಇದು ಐತಿಹಾಸಿಕ ಪ್ರಸಿದ್ಧ ಒಂದು ಸೋದರ ಸಮಾಜವಾದ ತಿಗಳ ಸಮಾಜ. ಯಾಕೆಂದರೆ ಚೋಳರ ಕಾಲದಿಂದನೂ, ಕೃಷ್ಣರಾಜ ಒಡೆಯರಿಂದಲೂ, ಹೊಯ್ಸಳರ ಕಾಲದಿಂದನೂ ಈ ತಿಗಳ ಸಮಾಜ ಒಂದು ತುಂಬ ಕೆಲವೊಂದು ಪ್ರಾಂತ್ಯಗಳಲ್ಲಿ ಆಡಳಿತವನ್ನು ಮಾಡಿದೆ. ಅಂತ ಒಂದು ಸಮಾಜ ಇವತ್ತು ಮುಖ್ಯವಾಹಿನಿಗೆ ಬರುವಲ್ಲಿ ಎಲ್ಲೋ ಹಿಂದೆ ಉಳಿದಿದೆ ಅಂತ ನನ್ನ ಭಾವನೆ. ಶ್ರೀಯುತ ರಂಗಪ್ಪನವರೇ, ಶಿವಕುಮಾರಣ್ಣವರೇ, ಕಾಂತರಾಜಣ್ಣವರೇ, ಜಗಣ್ಣವರೇ ಹಾಗೂ ಶಿವಕ್ಕವರೇ ಹಾಗೂ ಸರಸ್ವತಕ್ಕವರೇ ಹಾಗೂ ಎಲ್ಲ ಸಮಾಜದ ಮುಖಂಡರೇ, ಇವತ್ತು ಶಿರಾದಲ್ಲಿ ಇಷ್ಟು ತುಂಬ ಸುಮಾರು 14-15 ಹಳ್ಳಿನಲ್ಲಿ ಪ್ರಬಲವಾಗಿರುವಂಥ ಈ ಸಮಾಜವನ್ನು ಇವತ್ತು ತಾಲೂಕಲ್ಲಿ ಒಂದು ಸಂಘ ರಿಜಿಸ್ಟರ್ ಆಗೈತೆ ಅಣ್ಣ? ಇಲ್ಲಲ್ಲ.
ಆಗ ಅವರು ಇದಕ್ಕೆ ಉದಾರವಾಗಿ ಒಂದು ಧನ ಸಹಾಯ ಮಾಡಿದ್ದಾರೆ. ಮೂಲ ಅಗ್ನಿ ಬನ್ನಿರಾಯದ ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಅಗ್ನಿ ಬನ್ನಿರಾಯ ನಮಗೆ ಗೊತ್ತಿರಲಿಲ್ಲ ಮೊದಲು. ಇದರ ಇತಿಹಾಸ ಏನು ಅನ್ನೋದು ಪುರಾಣದಲ್ಲಿ ಇದೆ. ಭೂಮಂಡಲದಲ್ಲಿ ಅದು ಅರಾಜಕತೆ ಸೃಷ್ಟಿಯಾದಾಗ ಶಂಭು ಮಹರ್ಷಿಗಳ ನೇತೃತ್ವದಲ್ಲಿ ಸಪ್ತರ್ಷಿಗಳಲ್ಲಿ ಒಂದು ಯಾಗ ಮಾಡ್ತಾರಂತೆ. ಆ ಯಾಗಕ್ಕೆ ತ್ರಿಮೂರ್ತಿಗಳು ಪ್ರತ್ಯಕ್ಷರಾಗಿ ಕಾಮದೇವಿನ ಹಸುವಿನಿಂದ ಒಂದು ವಿಗ್ರಹ ಮಾಡಿ ಒಂದು ಕಮಲದಲ್ಲಿ ಇಕ್ಕಿ ಆ ಒಂದು ಬೆಂಕಿಗೆ ಪೂರ್ಣಾಹುತಿ ಕೊಟ್ಟಿದ್ದರಂತೆ. ಆಗ ಉದ್ಭವ ಆದಂಥ ಮಹಾಪುರುಷನೇ ಈ ಅಗ್ನಿ ಬನ್ನಿರಾಯ. ಕಿರೀಟ ಇಟ್ಕೊಂಡು, ಕೈಯಲ್ಲಿ ಒಂದು ಆಯುಧವನ್ನು ಇಟ್ಕೊಂಡು ಜನಿಸಿರ್ತಕ್ಕಂಥ ಮಹಾಪುರುಷ ಈ ಅಗ್ನಿ ಬನ್ನಿರಾಯ ಸ್ವಾಮಿ. ಆಗ ಇಂದ್ರನ ಮಗಳನ್ನು ಮಂತ್ರಮಾಲೆ ಅನ್ನೋ ಒಂದು ಕನ್ಯೆಯೊಂದಿಗೆ ಸಪ್ತಋಷಿಗಳ ನೇತೃತ್ವದಲ್ಲಿ ಒಂದು ವಿವಾಹ ಆಗುತ್ತಂತೆ. ಆಗ ಇವರಿಬ್ಬರ ಸಮ್ಮಿಲನದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳೇ ನಾವೆಲ್ಲ ತಿಗಳ ಸಮಾಜದವರು ಅಂತ ಒಂದು ಪುರಾಣದಲ್ಲಿ ಹೇಳ್ತಾ ಇದೆ. ಈಗ ಇಷ್ಟು ಮಾತಾಡಲು ಅವಕಾಶ.
ಏನೋ ನಮ್ಮ ಯಜಮಾನರಿದ್ದಾರೆ, ಅವರಿದ್ದಾರೆ. ಒಂದು ದೇವಸ್ಥಾನ ಸುಮ್ಮನೆ ಸುಮಾರು ಒಂದು ಮಂಟಪ ಇದ್ದಂಗಿತ್ತು. ಈಗ ಹಿಂದೆಲ್ಲನ ಈ ದೇವಸ್ಥಾನಕ್ಕೆ ಶ್ರಮಿಸಿ ತಿಗಳರ ಸಮಾಜ, ಯಾರೊಬ್ಬರದು ಸೊತ್ತಲ್ಲ, ತಿಗಳರ ಸಮಾಜ ಒಂದು ಕೈ ಜೋಡಿಸಿದ್ದರಿಂದ ಇಲ್ಲಿ ಒಂದು ಈ ಸಮುದಾಯ ಭವನ ಆಗಿದೆ, ಆಮೇಲೆ ದೇವಸ್ಥಾನದ ಶಿಖರ ಆಗಿದೆ. ಮತ್ತು ಇನ್ನೊಂದು ಅಲೆನೇ ಆ ಕಡೆ ನಾವು ರಾಮನವಮಿ ದೇವಸ್ಥಾನ ಕಟ್ಟೋದಕ್ಕೆ ಬಯಸ್ತಾ ಇದ್ದೀವಿ. ಅದು ಅರ್ಧಂಬರ್ಧ ಆಗಿದೆ ಶಿವಣ್ಣವರೇ. ಅದಕ್ಕೆ ಒಂದು ಸ್ವಲ್ಪ ಧನ ಸಹಾಯ ಮಾಡಿದರೆ ಅದು ನಮ್ಮ ಸೇವಾ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಯಲಿಯೂರು ಗೇಟ್ನಲ್ಲಿ ನಮ್ಮ ತಿಗಳರ ಸಮಾಜಕ್ಕೆ 135 ಅಡಿ ಉದ್ದ, ಆ 95 ಅಡಿ ಅಗಲ ಒಂದು ಸೈಟನ್ನು ನಿವೇಶನವನ್ನು ರಿಸರ್ವ್ ಮಾಡಿಸಿ ಅದನ್ನು ಇಕ್ಕಿಟ್ಟಿದ್ದೀವಿ. ಅದೇ ರೀತಿ ಸಿರಾದಲ್ಲಿ ನಮ್ಮ ಜಯಚಂದ್ರ ಸಾಹೇಬ್ರವರು ಮಿನಿಸ್ಟರ್ ಆಗಿದ್ದಾಗ ತಾವೇ ಹೋಗಿ ಎಲ್ಲ ಸೇರಿ ನಮ್ಮ ಸಮಾಜದವರು ಕೇಳ್ಕೊಂಡಾಗ ಅಲ್ಲೂ ಸಹಿತ ಅರ್ಧ ಎಕರೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ 1.25 ಲಕ್ಷ ರೂಪಾಯಿ ಕೊಟ್ಟು DC ಆಫೀಸ್ನಲ್ಲಿ ನಾವು ಅದು ರಿಜಿಸ್ಟ್ರೇಷನ್ ಮಾಡಿಸಿ ನಮ್ಮ ತಿಗಳರ ಸಮಾಜಕ್ಕೆ ಪಾಣಿ ಬರ್ತಾ ಇದೆ. ಈ ರೀತಿ ಎಲ್ಲ ಅನುಕೂಲವನ್ನು ಸಮಾಜದಿಂದ ಮಾಡಿದ್ವಿ. ನಾನು ಒಂಬತ್ತಕ್ಕೆ ಇಷ್ಟಪಡಲ್ಲ, ಸಮಾಜ ಎಲ್ಲರೂ ಒಂದೇ, ಯಾರೇ ಇರಲಿ ಏನನ್ನ ಮಾಡಿರಲಿ 10 ರೂಪಾಯಿ ಸೇವೆ ಸಲ್ಲಿಸಿದವರು ನಮ್ಮ ಸಮಾಜದವರು. ಯಾವ್ದ್ರಿಂದ ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮವಾಗಲಿ ನಮ್ಮ ಸಮಾಜದವರು ಕೈ ಜೋಡಿಸಿದರೆ ಶಿವಣ್ಣವ್ರು ಹೇಳ್ದಾಗೆ ನಾವು ಮುಂದುವರಿಯೋಕ್ಕೆ ಅನುಕೂಲ ಆಗ್ತೈತೆ. ಬಿಟ್ಟರೆ ಪಾರ್ಟಿ ಮಾಡ್ಕೊಂಡು ಅವರೊಂದು ಮನಸ್ಸು ಮಾಡಿ ಇವರೊಂದು ಮನ್ಸ್ಕೊಂಡು ಒಂದು ಕಡೆ ಮಾಡಿದರೆ ಯಾವುದೇ ಅಭಿವೃದ್ಧಿ ಕೆಲಸ ಆಗಲ್ಲ. ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಾಯ ಮಾಡ್ಬೇಕು. ನಾವು ಏನು ಮಾಡಬೇಕು? ಯಾರೋ ಒಬ್ಬರು ಒಂದು ಕೆಲಸ ಮಾಡ್ತಾ ಇರ್ತಾರೆ, ಅದಕ್ಕೂ ನಾವು ಅಡೆತಡೆ ಮಾಡಬಾರ್ದು. ಅವ್ರು ಏನೇ ಆಗಿರಲಿ, ಮಾಡಪ್ಪ ನೀನು, ಆಯ್ತು ಸರಿ ಇಲ್ಲ ನಿನ್ನ ಕೆಲಸ, ಈ ಕೆಲಸವನ್ನು ಸರಿ ಮಾಡು. ಅದಕ್ಕೆ ನೀನು ಏನಿದೆ ನಮ್ಮ ಸರ್ಕಾರದ ಇಂಜಿನಿಯರ್ ಇರ್ತಾರಲ್ಲ, ಅವ್ರ ಅನುಮತಿ ಮೇಲೆ ನೀವು ಕರೆಕ್ಟಾಗಿ ಲೆವೆಲ್ನಲ್ಲಿ ಆ ರಸ್ತೆ ಅಂತ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಯಾವುದೇ ಆಗಿರಲಿ.
ನಾಟಕಕ್ಕೆ ಧನ ಸಹಾಯ.
ಹಾಗೆ ಸೇರ್ಕೊಳ್ರಿ.